ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ತಂತ್ರ ಬಂದ್ಬಿಟ್ಟು ತುಳಸಿ ಎಲೆ ಮತ್ತು ಉಪ್ಪಿನಿಂದ ಬಲಿಷ್ಠವಾದ ಸ್ತ್ರೀ ಪುರುಷ ಸಂಭೋಗ vashikaran ತಂತ್ರ ಬಗ್ಗೆ ಹೇಳ್ತಾ ಇದ್ದೇನೆ. ವೀಕ್ಷಕರೇ, ನಾನು ಹೇಳಿದಂತೆ ನೀವು ಒಂದು ದಿನ ಈ ಒಂದು ತಂತ್ರವನ್ನು ಪಾಲಿಸಿದ್ರೆ ಸಾಕು, ಅವರು ಎಂಥದ್ದ ಬಲಿಷ್ಠವಾದಂಥ ಹುಡುಗ ಅಥವಾ ಹುಡುಗಿ ಆಗಿರ್ಬೋದು, ನಿಮ್ಮ ಮಾತು ಕೇಳ್ತಾ ಇಲ್ಲ ಅಂದರೂ ಸಹ ಈ ಒಂದು ತಂತ್ರ ಮಾಡಿದ್ರೆ ಸಾಕು, ಅವರು ಎಲ್ಲೇ ಇರಲಿ, ಯಾವುದೋ ಒಂದು ಜಾಗದಲ್ಲಿರಲಿ, ಸಂಪೂರ್ಣವಾಗಿ ನಿಮ್ಮ ಹತ್ರ ಬರ್ತಾರೆ. ಹೌದು, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳೆಲ್ಲ ಕಮೆಂಟ್ ತಿಳಿಸಿ. ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ಡಿಸ್ಪ್ಲೇನಲ್ಲಿ ನಂಬರ್ ಕಾಣ್ತಾ ಇರ್ಬೋದು, ಆ ನಂಬರ್ಗೆ ಹೋಗಿ ಡಯಲ್ ಮಾಡಿ ಸಾಕು. ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಇದ್ದರೂ ನಾವು ನಿಮಗೆ 2 ದಿನದಲ್ಲಿ ಪರಿಹಾರ ಮಾಡಿಕೊಡ್ತೇವೆ. ಹೌದು ವೀಕ್ಷಕರೇ, ನೀವು ಏನು ಮಾಡಬೇಕಂದ್ರೆ ಒಂದು ತುಳಸಿ ಎಲೆಯನ್ನು ತೊಗೊಂಡ್ಬಿಟ್ಟು ನೀವು ಯಾರನ್ನ ಸಂಭೋಗ vashikaran ಮಾಡ್ಕೊತೀರ ನೋಡಿ, ಅವರ ಹೆಸರನ್ನು ಬರೆದ್ಬಿಟ್ಟು ವೀಕ್ಷಕರೇ ಆ ಉಪ್ಪಿನಲ್ಲಿ ಹಾಕಿಬಿಟ್ಟು ಒಂದು ಬಿಳಿ ವಸ್ತ್ರದಲ್ಲಿ ಆ ಉಪ್ಪು ಮತ್ತು ಆ ಒಂದು ತುಳಸಿ ಎಲೆಯನ್ನು ಹಾಕಿಬಿಟ್ಟು ವೀಕ್ಷಕರ ಗಂಟು ಕಟ್ಟಿಬಿಟ್ಟು ಒಂದು ಸರಳವಾದ ಮಂತ್ರ ಹೇಳಬೇಕಾಗ್ತದೆ. ಆ ಮಂತ್ರ ಬಂದುಬಿಟ್ಟು ಓಂ ಕ್ಲೀಂ ರೀಂ ಸರ್ವವಶಂ ಸರ್ವವಶಂ ಪಟ್ಟು ಸ್ವಾಹ ಅಂತ ಈ ಒಂದು ಮಂತ್ರವನ್ನು ನೀವು 21 ಬಾರಿ ಪಠಣೆ ಮಾಡಿದ ನಂತರ ಏನು ಮಾಡಬೇಕಂದ್ರೆ, ನೀವು ಯಾವ ಜಾಗದಲ್ಲಿ ಮಲಗ್ತೀರ ನೋಡಿ, ನಿಮ್ಮ ತಲೆಭಾಗ ಈ ಹಿಂಭಾಗದಲ್ಲಿ ದಿಂಬಿನ ಕೆಳಗಡೆ ಇಟ್ಬಿಟ್ಟು ಮಲಗಿ ವೀಕ್ಷಕರೇ. ಬೆಳಗ್ಗೆ ಎದ್ದ ತಕ್ಷಣ 3 ರಸ್ತೆ ಸೇರೋ ಜಾಗದಲ್ಲಿ ಹೋಗಿ ಬಿಸಾಕಿ ಬನ್ನಿ ಸಾಕು. ಕೇವಲ 2 ದಿನದಲ್ಲಿ ಅವರಾಗವರೇ ಬರ್ತಾರೆ. ನಮಸ್ಕಾರ, ಧನ್ಯವಾದಗಳು.